ವಿಶ್ವಕರ್ಮ ಯೋಜನೆಗೆ ಅರ್ಜಿ ಸಲ್ಲಿಸ್ತೀರಾ ಅಂದರೆ ದಯವಿಟ್ಟು ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡಿ. ಯಾಕಂದರೆ ಅಪ್ಲೈ ಮಾಡಿದ್ಮೇಲೆ ನಿಮ್ಮ ಸ್ಟೇಟಸ್ ಏನಾಗಿದೆ, ವೆರಿಫಿಕೇಷನ್ ಹಂತದಲ್ಲಾದರೂ ಇದೆಯಾ, ಅಪ್ರೂವ್ಡ್ ಆದಮೇಲೆ ಸರ್ಟಿಫಿಕೇಟ್ ಮನೆಗೆ ಹೇಗೆ ಬರುತ್ತೆ, ಟೂಲ್ ಕಿಟ್ ಹೇಗೆ ಸಿಗುತ್ತೆ, ಇದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನೀವೀಗ ವಿಶ್ವಕರ್ಮ ಯೋಜನೆಗೆ ಅಪ್ಲೈ ಮಾಡಿ ಬಂದಿದ್ದೀರಲ್ವಾ, ಇದು ಏನಾಗುತ್ತೆ ಅಂದರೆ ತ್ರೀ ಸ್ಟೆಪ್ ವೆರಿಫಿಕೇಷನಲ್ಲಿ ನಿಮ್ಮ ಒಂದು ಅರ್ಜಿಗಳು ಹೋಗುತ್ತೆ. ಸೊ ಇದನ್ನು ಹೇಗೆ ನೋಡ್ಕೋಬೇಕು, ನಮ್ಮ ಸ್ಥಿತಿ ಹಾಗಾದರೆ ನಮ್ಮ ಅರ್ಜಿ ಸ್ಥಿತಿ ಎಲ್ಲಿದೆ ಏನು ಅಂತಂದು ಅದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಈಗ ಆಲ್ರೆಡಿ ನಾನು ವಿಡಿಯೋದಲ್ಲಿ ಮಾಡಿದ್ದೀನಿ. ಮೊಬೈಲಲ್ಲೇ ಚೆಕ್ ಮಾಡ್ಬೋದು. ಅದರ ಲಿಂಕು ಕಮೆಂಟ್ ಬಾಕ್ಸಲ್ಲಿ ಜೊತೆಗೆ ನೀವು ನೋಡ್ತಾ ಇರೋ ವಿಡಿಯೋ ಕೆಳಗೂ ಕೂಡ ಇದೆ, ಅದನ್ನು ಮೊದಲು ನೋಡ್ಕೊಳ್ಳಿ. ತ್ರೀ ಸ್ಟೆಪ್ ಅಧ್ಯಕ್ಷರಿಂದ ಅಪ್ರೂವಲ್ ಆಗುತ್ತೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರಿಂದ, ನೆಕ್ಸ್ಟು ವೆರಿಫಿಕೇಷನ್ ಆಗುತ್ತೆ ಡಾಕ್ಯುಮೆಂಟ್ಸ್ಗಳು, ಥರ್ಡ್ ಡಿಸ್ಟ್ರಿಕ್ಟ್ ಆಫೀಸರ್ ಕಡೆಯಿಂದನೂ ಕೂಡ ಅಪ್ರೂವಲ್ ಆಗಬೇಕು. ಅದಿಷ್ಟು ಆಯಿತು ತ್ರೀ ಸ್ಟೆಪ್ಪು ಅಂದರೆ ನಿಮಗೆ ಒಂದು ಸರ್ಟಿಫಿಕೇಟ್ ಜನ್ರೇಟ್ ಆಗುತ್ತೆ, ವಿಶ್ವಕರ್ಮ ಯೋಜನೆಯ ಸರ್ಟಿಫಿಕೇಟ್. ಅದನ್ನು ನಿಮ್ಮ ಮನೆಗೆ ಪೋಸ್ಟಲ್ ಮುಖಾಂತರ ಕಳಿಸ್ಕೊಡ್ತಾರೆ. ಅದಕ್ಕೂ ಮುಂಚೆ ಒಂದು ಮೆಸೇಜ್ ಬರುತ್ತೆ, your applications approved by Vishwakarma ಯೋಜನೆ ಅಂತ. ಅದರ ಬದಲಿಗೆ ಏನಾದರೂ ನಿಮಗೆ your loan amount one lakh rupees sanctioned by Vishwakarma ಅಂತ ಬಂದರೆ ಇದು ಫೇಕ್. ಸುಮಾರಷ್ಟು ಮೊಬೈಲ್ಗಳಿಗೆ ಬರ್ತಾ ಇದೆ, ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಿರಿ, ಲಿಂಕ್ ಒತ್ತಿರಿ ಅಂತ. ಯಾರು ಮಾಡಬೇಡ್ರಿ, ಯಾರು ಏನೂ ಮಾಡಬೇಡ್ರಿ. ಒಂದು ಲಕ್ಷ ರೂಪಾಯಿ ಲೋನ್ ಅಂತ ಮೆಸೇಜ್ ಕಳಿಸಿಲ್ಲ ಅವರು, ಜಸ್ಟ್ ಅಪ್ರೂವ್ಡ್ ಅಂತ ಅಷ್ಟೇನೆ. ನಂತರ ನಿಮಗೆ ಸರ್ಟಿಫಿಕೇಟ್ ಮನೆಗೆ ಬಂತು, ಏನು ಮಾಡಬೇಕು? ಸಿ ಎಸ್ ಸಿ ಸೆಂಟ್ರಿಗೆ ಹೋಗ್ಬಿಟ್ಟು ನೀವು ಟೂಲ್ ಕಿಟ್ಗೆ ರಿಜಿಸ್ಟ್ರೇಷನ್ ಮಾಡಿ ಬರಬೇಕು. ನಂತರ ಅವರೇ ಸ್ಟೆಪ್ಸ್ಗಳನ್ನು ಹೇಳ್ತಾರೆ, ಅದು ತೊಗೊಂಡೋಗಿ ಪೋಸ್ಟಲ್ಗೆ ಏನು ಬಂದಿದೆ ಅದನ್ನು ತೊಗೊಂಡೋಗಿ ಇನ್ನೂ ಸಂಪೂರ್ಣ ಮಾಹಿತಿ ಟ್ರೈನಿಂಗ್ ಬಗ್ಗೆ ಅವರು ತಿಳಿಸಿ ಕೊಡ್ತಾರೆ.